ಎಲ್ಲರಿಗೂ ನನ್ನ ನಮಸ್ಕಾರಗಳು. ತುಂಬ ಸುಲಭದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ಒಲಿಸಿಕೊಳ್ಳುವುದು ಹೇಗೆ? ಇವತ್ತು ನಾನು ರಾಘವೇಂದ್ರ ಸ್ವಾಮಿಗಳ ವಿಡಿಯೋವನ್ನು ತಗೊಂಡು ಬಂದಿದ್ದೇನೆ. ರಾಘವೇಂದ್ರ ಸ್ವಾಮಿಯನ್ನು ಒಲಿಸಿಕೊಳ್ಳುವುದು ತುಂಬ ಸುಲಭ ಎಂದು ಹೇಳಲಾಗುತ್ತದೆ. ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಸಕಲ ಸಂಪತ್ತು ಎಲ್ಲವನ್ನ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕರುಣಿಸುತ್ತಾರೆ. ಯಾವುದೇ ಆಸೆ ಇದ್ದರೂ ರಾಘವೇಂದ್ರ ಸ್ವಾಮಿಗಳ ಬಳಿ ಹೇಳಿಕೊಂಡು ಈ ಮಂತ್ರವನ್ನು ಕೇಳಿದರೆ ಅಥವಾ ಹೇಳಿದರೆ ಕಲಿಯುಗದ ಕಲ್ಪತರು ಒಲಿದೇ ಒಲಿಯುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಶ್ರೀ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಕೇಳಿಕೊಂಡು ಬರೋಣ ಬನ್ನಿ. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೊಸದಾಗಿ ಬಂದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಕೇಳಿ, ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸಿಗುತ್ತದೆ. ಬನ್ನಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्।
ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे सच्चिदानन्दाय धीमहि तन्नो राघवेन्द्र प्रचोदयात्। ॐ वेङ्कटनाथाय विद्महे तिम्मण्णपुत्राय धीमहि तन्नो राघवेन्द्र प्रचोदयात्। ॐ प्रह्लादाय विद्महे व्यासराजाय ರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಶ್ರೀ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು 12 ಸತಿ ಹೇಳಿದ್ದೀನಿ ನಾನು. 12 ಸತಿ ಅಥವಾ 24 ಬಾರಿ ನಮಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಬಾರಿ ಹೇಳಬಹುದು. ಇಲ್ಲವಾದರೆ ಹೇಳಲಿಕ್ಕೆ ಆಗುವುದಿಲ್ಲ ಎಂದಾದರೆ ಕೇಳಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರಿಗೂ ಸಿಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.